ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾವು ಸೂಪರಾಗಿರೋಂಥ ರೆಸಿಪಿ ಮಾಡಕತ್ತೀನಿ. ಅದು ಯಾವ ರೆಸಿಪಿ ಅಂತ ನೋಡ್ಕೊಂಬರಂ ಬರ್ರಿ.
ಚಪಾತಿಗೆ, ರೊಟ್ಟಿಗೆ, ಬಿಸಿ ಬಿಸಿ ಅನ್ನಕ್ಕೆ ಮಾತ್ರ ಸೂಪರಾಗಿರ್ತದೆ ನೋಡಿರಿ. ಟೊಮೊಟೊ ಪಲ್ಯ ಮಾಡಕತ್ತೀನಿ. ಟೊಮೊಟೊ ಪಲ್ಯ ಮಾಡ್ಲಿಕ್ಕೆ ನಾ ಇಲ್ಲಿ ಒಂದು 5 ದಪ್ಪ ಸೈಜಿನ ಟೊಮೊಟೊ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ. ಇಲ್ಲಿ ಬೆಳ್ಳುಳ್ಳಿ ಒಂದು 5-6 ಹೆಸ್ರು ಬೆಳ್ಳುಳ್ಳಿ ತೊಗೊಂಡು ಕಟ್ ಮಾಡ್ಕೊಂಡೀನಿ ರೀ. ಒಂದು ಚಿಕ್ಕದ ಈರುಳ್ಳಿ ತೊಗೊಂಡೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡೀನಿ. ಇಲ್ಲಿ ಕಡಲೆಬೇಳೆ, ಉದ್ದಿನ ಬೇಳೆ, ಹಸಿ ಎಲ್ಲ ಜಜ್ಜಿ ಇಟ್ಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಬೆಲ್ಲ ತೊಗೊಂಡೀನಿ. ಇದು ನಾನು ಹುಳಿ ಟೊಮೊಟೊ ತೊಗೊಂಡಿನಿ. ಹುಳಿ ಟೊಮೊಟೊಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ ಅಂದ್ರೆ ಸಖತ್ ಟೇಸ್ಟ್ ಆಗ್ತದೆ ರೀ ಇದು. ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಫಸ್ಟ್ ಒಂದು ಪಾತ್ರೆ ಇಟ್ಕೋತೀನಿ ರೀ. ಇಲ್ಲಿ ಒಂದು ಚಿಕ್ಕದ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಅದು ಎಣ್ಣೆ ಕಾಯ್ಲಿಕ್ಕತ್ತದ. ಇವಾಗ ಅದಕ್ಕೆ ಫಸ್ಟಿಗೆ ಹಸಿ ಎಲ್ಲ ಸೇರ್ಸಮ್ರಿ. ಹಸಿ ಎಲ್ಲ ಸೇರ್ಸಿದೇವು ಅಂದ್ರೆ ಟೇಸ್ಟ್ ಸಖತ್ ಬರ್ತದೆ ಇದ್ರ ಹಸಿ ಎಲ್ಲದ ಘಮ. ತುಂಬಾ ಬೇಗ ಮಾಡ್ಕೋಬೋದು ಮತ್ತು ಈಸಿನೂ ಐತ್ರಿ. ಇವಾಗ ಕಡ್ಲೆ ಬೇಳೆ ಹಾಕೋತೀನಿ ನಾನು. ಕಡ್ಲೆ ಬೇಳೆ ಹಾಕ್ಕೊಂಡಿನಿ, ಉದ್ದಿನ ಬೇಳೆ ಹಾಕ್ಕೊಂಡೀನಿ ರೀ. ಇವು ಒಂದು ಸ್ವಲ್ಪ ಕೆಂಪಗಾಗತನ ತಿರುವಿ ತೊಗೊಳಮ್ರಿ. ಬೇಗನೆ ಮಾಡ್ಕೋಬೋದು, ಜಟ್ಪಟ್ ಮಾಡ್ಕೋಬೋದು ರೀ. ಸಖತ್ ಟೇಸ್ಟ್ ಆಗ್ತದ ಸೂಪರಾಗಿ. ಅರ್ಜೆಂಟ್ಕಂತೂ ಜಲ್ದಿನೇ ಆಗಿ ಹೋಗ್ತದೆ ನೋಡಿರಿ. ಟಮಾಟ ಇಷ್ಟು ಕಟ್ ಮಾಡ್ಕೊಳ್ಳೋದು, ಒಗ್ಗರಣೆ ಮಾಡ್ಕೊಂಡ್ರೆ ಟಮಾಟ ಪಲ್ಯ ರೆಡಿನೇ ಆಗಿ ಹೋಗ್ತದೆ. ಇದು ಬ್ಯಾಳಿಗಳು, ಕಡ್ಡಿ ಬ್ಯಾಳಿ, ಉದ್ದಿನ ಬೇಳೆ ಒಂದು ಸ್ವಲ್ಪ ಕೆಂಪಗಲ್ರಿ. ಇವಾಗ ಸ್ವಲ್ಪ ಕೆಂಪಾಗ್ಯಾವ್ರಿ. ಒಂದಿಷ್ಟು ಜೀರಿಗೆ ಹಾಕೊಳ್ಕತ್ತೀನಿ. ಸಾಸಿವೆ ಹಾಕ್ಕೊಂಡೀನಿ ರೀ. ಕರ್ಬೇವು ಸೊಪ್ಪು, ಈರುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಕೊತ್ತಂಬರಿ ಸೊಪ್ಪು. ಇದಿಷ್ಟು ಇವಾಗ ಉಳ್ಳಾಗಡ್ಡಿ ಕೆಂಪಗಾಗತ್ತನ ತಿರುವಿ ತಗೊಳಮ್ರಿ. ಇವಾಗ ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಸೇರಿಸ್ಕೊಳಮ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಕತ್ತೀನಿ. ರುಚಿಗೆ ನೋಡ್ಕೊಂಡು ಹಾಕೋಬೇಕ್ರಿ, ಮತ್ತು ಹೆಚ್ಚಾದ್ರೆ ಭಾಳ ತೆಗಿಯೋಕ್ಕಾಗಲ್ಲ, ಕಡಿಮೆ ಬಿದ್ದರೆ ಹಾಕೋಬೋದು. ಇವಾಗ ಒಂಚೂರು ಅರಿಶಿಣ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಕಲರ ಚೇಂಜ್ ಆಗೈತೆ ನೋಡಿರಿ. ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ನಾನು. ಸ್ವಲ್ಪ ಖಾರ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೋಬೇಕು, ಯಾಕಂದ್ರೆ ಟೊಮೊಟೊ ಹುಳಿ ಟೊಮೊಟೊ ತೊಗೊಂಡೇನಿ ರೀ ನಾವು. ಅದಕ್ಕೆ ಖಾರ, ಉಪ್ಪು, ಸಿಹಿ ಅಷ್ಟು ಕರೆಕ್ಟ್ ಆದರೆ ಕರೆಕ್ಟ್ ಆಗ್ತದೆ. ಇದು ಪಲ್ಯ ಸಖತ್ತಾಗಿರ್ತದೆ. ನಾ ಮನ್ಯಾಗ ಮಾಡಿರೋಂಥ ಮಸಾಲೆ ಖಾರನೂ ಹಾಕ್ಕೊಂಡೀನಿ. ಇಲ್ಲಿ ಬೆಲ್ಲ ತೊಗೊಂಡೀನಲ್ಲ, ಆ ಬೆಲ್ಲನೂ ಹಾಕ್ಕೊಂಡೀನಿ. ಇವಾಗ ಇದು ಒಂದು ಸ್ವಲ್ಪ ತಿರುವಮ್ಮ, ಒಂದು ಸ್ವಲ್ಪ ತಿರುವಿ ಟೊಮೊಟೊ ಹಾಕೊಳ್ಳೋಣ. ಬೇಗನೆ ಮಾಡ್ಕೋಬೋದು. ಇಷ್ಟೇ ನೋಡ್ರಿ, ಸಿಂಪಲಾಗಿ ಜಟ್ ಪಟ್ ಅಂತೇಳಿ ಮಾಡ್ಕೋಬೋದು ನೋಡ್ರಿ ಇದು. ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ತೀನಿ ರೀ. ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಆ ಟೊಮೊಟೊ ಸೇರಿಸ್ತೀನಿ ನೋಡ್ರಿ.
ಟೊಮೊಟೊನ ಇವಾಗ ನಾನು ಕರೆಕ್ಟ್ ಎಲ್ಲ ಕಡೆ ಹೊಂದಂಗೆ ಚಮಚಲ್ಲಿ ತಿರುಗ್ತೀನಿ. ನಾನು ಟೊಮೊಟೊ ಎಲ್ಲ ಒಗ್ಗರಣೆಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದಕ್ಕೆ ನೀರು ಹಾಕ್ಕೊಳ್ಳೋದಿಲ್ಲ ರೀ, ನೀರು ಹಾಕ್ಕೋಬಾರ್ದು, ಹಾಗೇನೆ ಕುದಿಸಿ ತೊಗೋಬೇಕು. ಒಟ್ಟು ನೀರು ಸೇರ್ಸೋದು ಬ್ಯಾಡ್ರಿ. ಇವಾಗ ನಾ ಎಲ್ಲ ತಿರುವಿನಿ, ಉಪ್ಪು ಟೊಮೊಟೊ ಎಲ್ಲ ನೀರು ಬಿಡ್ತದೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದು ಇವಾಗ ನಾನೊಂದು ಪ್ಲೇಟ್ ಮುಚ್ಚಿ ಕುದಿಸ್ಕೊಂಡು ತೊಗೋತೀನಿ ರೀ. ಇವಾಗ ಈ ಥರ ಕುದ್ದದ ನೋಡಿರಿ, ನೀರೆಲ್ಲ ಬಿಟ್ಟು ನೀರನ್ನು ಕೂಡ ಅಂಟ್ರಿಸ್ಲಕತ್ತದ. ಟೊಮೊಟೊ ನೀರು ಬಿಟ್ಟದ್ರಿ, ನೀರು ಹಾಕಿಲ್ಲ, ಇದಕ್ಕೆ ನೀರು ಹಾಕಲೇಬಾರ್ದು. ಟೊಮೊಟೊಂದೇ ರಗಡ್ ನೀರು ಬಿಡ್ತದ. ಟೊಮೊಟೊ ನೀರು ಅದು ನೀರು ಬಿಡ್ತಲ್ಲ, ಅದರೊಳಗೆ ನಾವು ಇದು ಬೇಯಿಸ್ಕೋಬೇಕು. ಅಂದಾಗೆ ರುಚಿ ಸಖತ್ತಾಗಿ ಬರ್ತದೆ. ನೀರು ಹಾಕಿದೀವಿ ಅಂದ್ರೆ ಟೇಸ್ಟ್ ಮಾತ್ರ ಬ್ಯಾರೆನೇ ಆಗ್ತದೆ ರೀ. ಟೊಮೊಟೊ ಅಂಕರ್ ನೀರು ಬಿಟ್ಟೇ ಬಿಡ್ತದೆ ಅದು ಎಲ್ಲರಿಗೆ ನೋಡಿರಿ. ಈ ಥರ ಕುದಿಸ್ಕೊಂಡಿನಿ. ಇವಾಗ ಇದಕ್ಕೆ ನಾ ಏನು ಹಾಕ್ಕೋತೀನಿ ಅಂದ್ರೆ ಒಂದು ಸ್ವಲ್ಪ ಶೇಂಗಾದ ಪುಡಿ ರೀ, ಹುರಿದು ಪೌಡ್ರ ಮಾಡಿ ಇಟ್ಟಿರೋಂಥ ಶೇಂಗಾದ ಬೀಜದ ಪುಡಿ ಹಾಕ್ಕೊಳ್ಕತ್ತೀನಿ ನಾ ಇಲ್ಲಿ. ಒಂದು 2.5 ಚಮಚ ಹಾಕ್ಕೊಂಡೀನಿ ರೀ ಚಮಚಲೆ. ಇದು ಇವಾಗ ನೀಟಾಗಿ ನಾನು ತಿರುವಿ ತೊಗೋತೀನಿ ರೀ. ಇವಾಗ ರೆಡಿ ಆಯ್ತು ನೋಡಿ ಟೊಮೊಟೊ ಪಲ್ಯ, ಸೂಪರಾಗಿ ರೆಡಿ ಆಯ್ತು ನೋಡಿರಿ. ಇವಾಗ ಶೇಂಗಾದ ಪುಡಿ ಹಾಕ್ಕೊಂಡಿವಲ್ಲ, ಅದನ್ನು ಹಾಕೊಂಡು ಬಳಿಕ ಒಂದು ಸ್ವಲ್ಪ ಕುದಿಸ್ಕೋಬೇಕು. ಸೂಪರಾಗಿ ಟೇಸ್ಟ್ ಆಗ್ತದೆ ನೋಡಿರಿ, ಸಖತ್ತಾಗಿ ಬಂದದ ಟೊಮೊಟೊ ಪಲ್ಯ. ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರ್ತದೆ ನೋಡ್ರಿ ಇದು. ಈ ಥರ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಚಪಾತಿಯಾಗೂ ಕರೆಕ್ಟ್ ಸೂಪರಾಗಿರ್ತದೆ, ರೊಟ್ಟಿಯಾಗೂ ಕೂಡ ಸೂಪರಾಗಿರ್ತೈತಿ. ನಮ್ಮ ಟೊಮೊಟೊ ಪಲ್ಯ ರೆಡಿ ಆಯ್ತು ನೋಡ್ರಿ. ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ. ಸೂಪರಾಗಿ ಬಂದದ ನೋಡ್ರಿ ಟೊಮೊಟೊ ಪಲ್ಯ. ಬಿಸಿ ಅನ್ನ, ಚಪಾತಿ, ರೊಟ್ಟಿಗೆ ಕೂಡ ಸಖತ್ತಾಗಿರ್ತದ. ನಾವು ಮಾಡಿರುವಂಥ ಹುಳಿ ಟೊಮೊಟೊ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ, thank you ರೀ.